ಕೈ ಕೈ ಹಿಡಿದು ನಡೆದ ಮೋದಿ ಪುಟಿನ್. SCO ಶೃಂಗಸಭೆಯಲ್ಲಿ ಮೋದಿ ಕಲರವ. ಚೀನಾದ ತಿಯನ್ಜಿನ್ನಲ್ಲಿ ಶಾಂಘೈ ಸಹಕಾರ ಸಂಘಟನೆಯ ಶೃಂಗಸಭೆಯ ಒಳಗೆ ಮತ್ತು ಹೊರಗೆ ಪ್ರಧಾನಿ ನರೇಂದ್ರ ಮೋದಿ ಗಮನ ಸೆಳೆದರು. ರಷ್ಯಾ ಅಧ್ಯಕ್ಷ ಪುಟಿನ್ ಮತ್ತು ಚೀನಾ ಅಧ್ಯಕ್ಷ ಕ್ಸಿ ಜಿನ್ಪಿಂಗ್ ಜೊತೆ ಹಾಸ್ಯ ಚಟಾಕಿಯನ್ನು ಹಾರಿಸುವ ಮೂಲಕ ನಗುವನ್ನು ಹಂಚಿದರು. ಭಾರತ, ರಷ್ಯಾ, ಚೀನಾ ಮೂರೂ ರಾಷ್ಟ್ರಗಳ ನಾಯಕರು ಗುಂಪಿನಲ್ಲಿ ನಿಂತು ಮಾತನಾಡುತ್ತಾ ದೇಶ ದೇಶಗಳ ನಡುವಿನ ಸಂಬಂಧ ಬಲವಾಗುತ್ತಿರುವುದನ್ನು ಒತ್ತಿ ಹೇಳುವಂತಿತ್ತು. ಇದೇ ವೇಳೆ ಮೋದಿ ಮತ್ತು ಪುಟಿನ್ ಬಹಳ ದೂರದವರೆಗೂ ಕೈ ಕೈ ಹಿಡಿದು ಹೆಜ್ಜೆ ಹಾಕುತ್ತಾ ಸಾಗಿದ್ದು ಇಡೀ ಜಗತ್ತಿನ ದೃಷ್ಟಿಯನ್ನು ಸೆಳೆಯಿತು. ಈ ನಡಿಗೆಯು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ಗೆ ಕೊಟ್ಟ ನೇರ ಸಂದೇಶದಂತೆ ಕಾಣ್ತಿತ್ತು. ಮತ್ತೊಂದು ವಿಶೇಷ ಅಂದರೆ ಮೋದಿ ಮತ್ತು ಪುಟಿನ್ ಒಟ್ಟಿಗೆ ಒಂದೇ ಕಾರಿನಲ್ಲಿ ಪ್ರಯಾಣ ಮಾಡಿದ್ದು. ಉಭಯ ನಾಯಕರ ನಡುವೆ ಬಹಳಷ್ಟು ಹೊತ್ತು ಖಾಸಗಿ ಮಾತುಕತೆಗಳು ನಡೆದವು. ಅನಂತರ ಎರಡೂ ದೇಶಗಳ ನಾಯಕರು ಮತ್ತು ಅಧಿಕಾರಿಗಳೊಂದಿಗೆ ಪ್ರತ್ಯೇಕ ಸಭೆಯೂ ನಡೆಯಿತು. SCO ಶೃಂಗಸಭೆಯಲ್ಲಿ ಫೋಟೋ ಸೆಷನ್ಗೆ ಬರುವಾಗಲೂ ಪುಟಿನ್ ಮೋದಿ ಮಾತಾಡ್ತಾನೆ ನಡೀತಿದ್ರು. ಈ ವೇಳೆ ಅಲ್ಲಿಯೇ ನಿಂತಿದ್ದ ಪಾಕಿಸ್ತಾನದ ಪ್ರಧಾನಿ ಶೆಹಬಾಜ್ ಶರೀಫ್ ಇಬ್ಬರನ್ನು ಓವರೆಗಣ್ಣಿನಿಂದಲೇ ನೋಡಿದರು. ಆದರೆ ಪುಟಿನ್ ಮತ್ತು ಮೋದಿ ಪಾಕ್ ಪ್ರಧಾನಿಯ ಕಡೆ ಗಮನವನ್ನು ಕೊಡದೆ ತಮ್ಮ ಮಾತುಕತೆಯಲ್ಲಿ ತಲ್ಲೀನರಾಗಿ ಮುಂದುವರೆದರು. ಚೀನಾ ಅಧ್ಯಕ್ಷ ಜಿನ್ಪಿಂಗ್ ರಷ್ಯಾದ ಪುಟಿನ್ಗೆ ಉಡುಗೊರೆಯಾಗಿ ಕೊಟ್ಟಿದ್ದ ಮೇಡ್ ಇನ್ ರಷ್ಯಾ ಔರಸ್ ಸೆಡಾನ್ ಕಾರಿನಲ್ಲಿ ಮೋದಿ ಮತ್ತು ಪುಟಿನ್ ಒಟ್ಟಿಗೆ ಪ್ರಯಾಣ ಮಾಡಿದರು. ಈ ಪ್ರಯಾಣದ ಸಮಯದಲ್ಲಿ ಪುಟಿನ್ ಜೊತೆಗಿನ ಮಾತುಕತೆಯು ಬಹಳಷ್ಟು ಒಳನೋಟದಿಂದ ಕೂಡಿತ್ತು ಅಂತ ಮೋದಿ ಬಣ್ಣಿಸಿ ಎಕ್ಸ್ನಲ್ಲಿ ಹಂಚಿಕೊಂಡಿದ್ದಾರೆ. ಮೋದಿ, ಕ್ಸಿ ಜಿನ್ಪಿಂಗ್ ಮತ್ತು ಪುಟಿನ್ ರವರ ಆತ್ಮೀಯವಾದಂತಹ ಸಂವಾದ, ಮೂವರು ನಾಯಕರು ನಗುನಗುತ್ತಾ ಚರ್ಚೆಗಳಲ್ಲಿ ತೊಡಗಿದ್ದು ಈಗ ಜಗತ್ತಿನಾದ್ಯಂತ ಚರ್ಚೆಗೆ ನಾಂದಿ ಹಾಡಿದೆ. ಶೃಂಗಸಭೆಯಲ್ಲಿ ಪ್ರಧಾನಿ ಮೋದಿ ಮತ್ತು ಪಾಕಿಸ್ತಾನದ ಶೆಹಬಾಜ್ ಶರೀಫ್ ನಡುವೆ ಯಾವುದೇ ಸಭೆ ನಡೆಯಲಿಲ್ಲ. ಇದು ಪಹಲ್ಗಮ್ ದಾಳಿ ಮತ್ತು ಆಪರೇಷನ್ ಸಿಂಧೂರ್ನ ಪರಿಣಾಮವನ್ನು ಸಾರಿ ಹೇಳುತ್ತಿತ್ತು. ಇನ್ನು ಮೋದಿ ಬೇರೆ ಬೇರೆ ದೇಶಗಳ ನಾಯಕರೊಂದಿಗೆ ಆತ್ಮೀಯ ಮಾತುಕತೆ ನಡೆಸಿದರು. ನಗು, ಹಸ್ತಲಾಘವ ಮತ್ತು ಆತ್ಮೀಯ ಸಂಭಾಷಣೆಗಳನ್ನು ವಿನಿಮಯ ಮಾಡಿಕೊಂಡರು. ಶೃಂಗಸಭೆಯಲ್ಲಿ ಮೋದಿ ಭಯೋತ್ಪಾದನೆಯ ವಿರುದ್ಧ ಸಾಮೂಹಿಕ ಕ್ರಮದ ಮಹತ್ವವನ್ನು ಒತ್ತಿ ಹೇಳಿದರು. ನಿರ್ದಿಷ್ಟವಾಗಿ ಪಹಲ್ಗಮ್ ದಾಳಿಯನ್ನು ಉಲ್ಲೇಖಿಸಿ SCO ಆರ್ಎಟಿಎಸ್ ರೀತಿಯ ಕಾರ್ಯವಿಧಾನಗಳ ಮೂಲಕ ಒಂದೇ ನಿಲುವು ಕೈಗೊಳ್ಳಲು ಕರೆ ಕೊಟ್ಟರು.
उज्बेकिस्तान का इंडिपेंडेंस डे है। कल किर्गिस्तान का राष्ट्रीय दिवस था। इस अवसर पर मैं दोनों लीडर्स को बधाई और शुभकामनाएं देता हूं। एक्सेलेंसी, पिछले चौबीस वर्षों में SCO का पूरे यूरेशिया क्षेत्र की एक्सटेंडेड फैमिली को जोड़ने में बहुत महत्वपूर्ण योगदान रहा।
ಕ್ಸಿ ಜಿನ್ಪಿಂಗ್ ಜೊತೆಗೆ ಮೋದಿ ಅವರ ದ್ವಿಪಕ್ಷೀಯ ಸಭೆಯು ಏಳು ವರ್ಷಗಳಲ್ಲಿ ಅವರ ಮೊದಲ ಭೇಟಿಯಾಗಿದ್ದರಿಂದ ಗಮನಾರ್ಹವಾಗಿತ್ತು. ಸಭೆಯ ಸಮಯದಲ್ಲಿ ಮೋದಿ ಭಯೋತ್ಪಾದನೆ ವಿರುದ್ಧ ಭಾರತ ಮತ್ತು ಚೀನಾದ ನಡುವೆ ಸಹಕಾರದ ಅಗತ್ಯವನ್ನು ಒತ್ತಿ ಹೇಳಿದರು. ಉಗ್ರಗಾಮಿ ಹಿಂಸಾಚಾರವು ಎರಡೂ ರಾಷ್ಟ್ರಗಳ ಮೇಲೆ ಬೀರುವ ಪರಿಣಾಮವನ್ನು ಒತ್ತಿ ಹೇಳಿದರು. ಇದು ಸಂಬಂಧಗಳನ್ನು ಮತ್ತೆ ಗಟ್ಟಿಗೊಳಿಸಲು ಹಾಗೂ ಗಡಿಯಲ್ಲಿ ಶಾಂತಿಯನ್ನು ಕಾಪಾಡಿಕೊಳ್ಳಲು ಒಂದು ಮಹತ್ವದ ಹೆಜ್ಜೆಯಾಗಿದೆ. ಹಾಗೆ ರಷ್ಯಾದ ಜೊತೆಗಿನ ದ್ವಿಪಕ್ಷೀಯ ಸಭೆಯಲ್ಲಿ ಮೋದಿಯವರು ಉಕ್ರೇನ್ ಮೇಲಿನ ಯುದ್ಧದ ಬಗ್ಗೆಯೂ ಪ್ರಸ್ತಾಪಿಸಿದರು. ಉಕ್ರೇನ್ ರಷ್ಯಾ ಯುದ್ಧವನ್ನ ರಚನಾತ್ಮಕ ಮಾತುಕತೆಯ ಮೂಲಕ ಆದಷ್ಟು ಬೇಗ ಕೊನೆಗೊಳಿಸುವಂತೆ ಮನವಿ ಮಾಡಿದರು. ಆ ಮೂಲಕ ಎರಡೂ ದೇಶಗಳಲ್ಲಿ ಶಾಶ್ವತವಾಗಿ ಶಾಂತಿ ನೆಲೆಸಬೇಕು ಎಂದರು. ಇದೇ ಸಂದರ್ಭದಲ್ಲಿ ರಷ್ಯಾ ಅಧ್ಯಕ್ಷ ಪುಟಿನ್ರನ್ನ ಮೋದಿ ಭಾರತಕ್ಕೆ ಸ್ವಾಗತಿಸಿದ್ದಾರೆ. ಇದೇ ವರ್ಷದ ಕೊನೆಯಲ್ಲಿ ಪುಟಿನ್ ಭಾರತಕ್ಕೆ ಭೇಟಿ ನೀಡುವ ಸಾಧ್ಯತೆ ಇದೆ. ಒಟ್ಟಾರೆಯಾಗಿ SCO ಶೃಂಗಸಭೆಯು ಹಲವು ಪ್ರಮುಖ ರಾಜತಾಂತ್ರಿಕ ಸಂದೇಶಗಳನ್ನು ಎತ್ತಿ ತೋರಿಸಿತು. ಭಾರತ ರಷ್ಯಾ ಸಂಬಂಧಗಳ ಬಲ, ಭಾರತ ಚೀನಾದ ಸಹಕಾರ ಮತ್ತು ಗಡಿಯಲ್ಲಿ ಶಾಂತಿಯ ಬಗ್ಗೆ ಮಾತುಕತೆ, ಹಾಗೆ ಈ ಎಲ್ಲದರಲ್ಲೂ ಪಾಕಿಸ್ತಾನವನ್ನು ಪಕ್ಕಕ್ಕಿಟ್ಟು ಮುಂದುವರೆದಿದ್ದು ಪ್ರಮುಖ ಅಂಶಗಳಾಗಿವೆ.